ಶ್ರೀ ಮಾಯಕ್ಕಾ ದೇವಿ ಯಾತ್ರೆ ಸಂದರ್ಭದಲ್ಲಿ ಕೆಲವೊಂದು ಮಾಹಿತಿ ಹೇಳುವಂಥ ವಿಷಯ ಇದಾವ್ರಿ. ಈ ಜಾತ್ರೆ ಯಾಕೆ ಆಗ್ತಿದೆ ಇದ್ರ ವಿಷಯದಾಗ ಅಂದ್ರೆ, ಹೋದ ತಿಂಗಳು ಮುತ್ತೈದೆಯರ ಹುಣ್ಣಿಗೆ ದೇವಿ ಅವರ ಮಾನ್ದೇಶದಾಗ ಹೋಗ್ತಾರೆ, ತವ್ರ ಮನೆ ಆ ಥರ ಅಂದ್ರೆ ಮಾಯಾರಿ ಜಾತ್ರೆ ಅಂತಾರಲ್ಲ, ಅವರೆಲ್ಲ ಭಕ್ತರು ಭೇಟಿಯಾಗಕ್ಕೆ ಹೋಗ್ತಿರ್ತಾರೆ ವರ್ಷದಾಗ ಒಮ್ಮೆ. ಅದು ಹೋದ ಹುಣ್ಣಿಮೆಗೆ. ಆ ಹೋದ ಹುಣ್ಣಿಮೆಗೆ ಹೋಗಿ ಎಲ್ಲ ಭಕ್ತರು ಭೇಟಿಯಾಗಿ, ಅವ್ರು ಭೇಟಿಯಾಗಿ ಹೊಳ್ಳಿ ಬರೋತ್ನಾಗ, ಅಂದ್ರೆ ಈ ಭರತ ಹುಣ್ಣಿಮೆಗೆ ಅವ್ರು ಹೊಳ್ಳಿ ಬರ್ತಾರೆ ಒಂದು ತಿಂಗಳಾಗನ. ಈ ಬರೋತ್ನ್ಯಾಗ ಅವರೆಲ್ಲ ಭಕ್ತರು ಬೆನ್ನು ಹತ್ಕೊಂಡು ಬರ್ತಿರ್ತಾರೆ. ಇದೇ ರೂಪದಾಗ ಜಾತ್ರೆ ಆಗ್ತೈತಿ ರೀ. ಅಂದ್ರೆ ಜಾತ್ರೆ ಆಗೋ ಪದ್ಧತಿ ಅಂದ್ರೆ ಹೋದ ತಿಂಗಳು ಮಾಯವ್ವ ಭಕ್ತಾದಿಗಳು ಭೇಟಿಯಾಗಕ್ಕೆ ಮಾನ್ದೇಶದಾಗ ಹೋದರು. ಆ ಮಾನ್ದೇಶ ಹೆಚ್ಚಿನ ಮಾನ್ದೇಶದವ್ರು ಎಲ್ಲ ಭಕ್ತರು ಅವ್ರ ಬೆನ್ನು ಹತ್ತಿ ಈಗ ಬಂದಿರ್ತಾರೆ. ನೀವು ಅಬ್ಸರ್ವ್ ಮಾಡಿದ್ರೆ ಈಗ ನಿನ್ನೆ ಹುಣ್ಣಿಮೆ ಆಯ್ತು ರೀ. ಹುಣ್ಣಿಮೆ ನಿನ್ನೆ ಗರ್ದಿತ್ತು, ಹುಣ್ಣಿಮೆ ಗರ್ದಿದೆ. ಹಿಂದೆ ಏನೈತ್ರಿ, ಹಿಂದೆ ಹರಿವತ್ತು ಹೋಗಿ ಮಾಯವ್ವಂಗ ನಾವು ಅಲ್ಲಿ ಹೋಗಿ ಪೂಜೆ ಮಾಡಿಸಿ ಅವ್ರ ಆಹ್ವಾನ ಮಾಡಿ ಅವ್ರ ಮತ್ತು ಅವ್ರಿಗೆ ತಾಯಿಗೆ ಚಿಂಚಲಿಗೆ ಆಮಂತ್ರಣ ಮಾಡಿಸ್ತಿದ್ದೇವೆ. ಆ ಮಾಡೋಣ ಅವ್ರು ಕೂಡ ಇವು ಭಕ್ತರು ಬಂದಿರ್ತಾರೆ. ನಾವು if you ನೀವು ಅಬ್ಸರ್ವ್ ಮಾಡಿದ್ರೆ ಈಗ ಹರಿವತ್ತು ಎಷ್ಟು ಎಷ್ಟು ಗರ್ದಿ ಇತ್ತು, ಈಗ ಎಷ್ಟಾಗೈತೆ ನೋಡ್ರಿ. ಅಂದ್ರೆ ಅದು ಪೂಜೆ ಆಗನ ಒಂದು ಆಧ್ಯಾತ್ಮಿಕ ಟೈಪ್ ತಗದ ಇದಾಗ್ತಿರ್ತೈತಿ, ಕಾಲೊಂದು ಕಾಲು ಹಂಗೆ ಆಗ್ತಿರ್ತೈತಿ.
ಪಾರಂಪರಿಕ ಟೈಪ್ ಈ ಟೈಪ್ ಜಾತ್ರೆ.
ಪಾರಂಪರಿಕ. ಆಯ್ತು, ಈಗ ನಮ್ಮ ವಿಷಯ ಜಾತ್ರೆ ಅಂದ್ರೆ ಈಗ ನಮ್ಮ ಊರ 28,000 ಜನಸಂಖ್ಯೆ ಐತ್ರಿ. ಈ 28 ಜನಸಂಖ್ಯೆ ಊರ ಸಟಪಡಿ ಒಂದು 20 ಲಕ್ಷ ಭಕ್ತರಿಗೆ ಸಂಭಾಳಿಸೋದಂದ್ರೆ ಈ ದೇವಿ ಚಮತ್ಕಾರ. ಅಂದರೆ ಈ ಇನ್ಫ್ರಾಸ್ಟ್ರಕ್ಚರ್ ನಮ್ಮಲ್ಲಿ ಊರು ಇನ್ಫ್ರಾಸ್ಟ್ರಕ್ಚರ್ ಏನಿದೆ 28,000 ಅದಕ್ಕೆ ಕಮ್ಮಿ ಬೀಳ್ತೈತಿ. ಮತ್ತು ವರ್ಷದಾಗೊಮ್ಮೆ ಇದು 20 ಲಕ್ಷ ಬರ್ತಾರು, ಅದು ಅವ್ರು ಎಲ್ಲಿ ನಿತ್ತಲ್ಲಿ ಅವ್ರು ಪೂಜೆ ಮಾಡ್ತಿರ್ತಾರೆ, ಎಲ್ಲಿ ಇದ್ದಲ್ಲಿ ಅವ್ರು ನೈವೇದ್ಯ ಮಾಡ್ತಿರ್ತಾರೆ. ಅಂದ್ರೆ ಈ ಶ್ರೀಮಂತ ಇರಲಿ ಬಡವ್ರು ಇರಲಿ, ಅದಕ್ಕೆ ತಾಯಿ ನೈವೇದ್ಯ ಮತ್ತು ಭಕ್ತಿ ಮಾಡೋತ್ನಾಗ ಅವ್ರ ಜಾಗ ಸಿಕ್ಕಲ್ಲಿ ಕೂತ ಅದು ಪುಣ್ಯ ಕೆಲಸ ಮಾಡ್ತಿರ್ತಾರೆ. ಇದು ಇದು ಕಾಲಾನ್ ಕಾಲ ಹಂಗೆ ಬಂದೈತೆ ರೀ.
ಈ ವರ್ಷ ಎಷ್ಟು ಎಷ್ಟು ಭಕ್ತರು ಬರ್ಬೋದು?
ಅಪ್ರಾಕ್ಸಿಮೇಟ್ಲಿ 18 to ಈ ವರ್ಷ 20 ಮ್ಯಾಗ ದಾಟ್ಬೋದು ರೀ. ಯಾಕಂದ್ರೆ ಮಹಾರಾಷ್ಟ್ರ ಎಲೆಕ್ಷನು ಮುಂದೆ ಹೋಗೈತಿ ಮತ್ತು ಇದು ಹೆಚ್ಚಿನ ಫ್ರೀ ಟೈಮ್ ಆದಂಗೆ ಆಗೈತೆ ಅವ್ರಿಗೆ.
20 ಲಕ್ಷ ದಾಟ್ಬೋದು.
20 ಲಕ್ಷ ದಾಟ್ಬೋದು ರೀ.
ಸರ್, ಈ ವ್ಯವಸ್ಥೆ ಏನೇನಾಗಿದೆ ಸರ್ ಇಲ್ಲಿ?
ವ್ಯವಸ್ಥೆ
ವ್ಯವಸ್ಥೆ ಅಂದ್ರೆ ನೀರಿನ ವ್ಯವಸ್ಥೆ ಗ್ರಾಮ ಪಂಚಾಯತ್ ವತಿಯಿಂದ ಮಾಡತ್ತೇವೆ ರೀ. ಸನ್ಮಾನ್ಯ ಉಸ್ತುವಾರಿ ಮಿನಿಸ್ಟರ್ ಅವರ ಜಾರಕಿಹೊಳಿ ಸಾಹೇಬ್ರ ಅವ್ರ ಸ್ಪೆಷಲ್ ಅಂದ್ರೆ ಸ್ವತಃ ಇಂಟ್ರೆಸ್ಟ್ ತೊಗೊಂಡು ಹಳಗೆ ನೀರು ಬಿಟ್ಟಿದ್ದಾರೆ. ಹಳಗೆ ನೀರು ಸಾಕಷ್ಟು ಬಂದೈತಿ ಸರ್, ವರ್ಷದಕ್ಕಿಂತ ಹೆಚ್ಚು ಬಂದೈತಿ ಈ ಸಲ. ಅಂದ್ರೆ ಹಳಗೆ ನೀರು ಬಿಟ್ಟಿದ್ದಕ್ಕೆ ಸ್ವಚ್ಛತಾ ಉಳಿತೈತಿ, ಮತ್ತು ನೀರಿನ ಕಮ್ತರ್ತೆ ಆಗಂಗಿಲ್ಲ. ಮತ್ತು ಇಲ್ಲಿ ನಮ್ಮಲ್ಲಿ ಸಿಸ್ಟಮ್ ಹೆಂಗೈತಿ, ಹಾಲಲ್ಲಿ ಜಳಕ ಮಾಡಿ ಮಾಯನ ದರ್ಶನ ತೊಗೋಬೇಕಂತ. ಅದು ಅಲ್ಲಿ ಫ್ಲೋಯಿಂಗ್ ವಾಟರ್ ಇದ್ರೆ ಕ್ಲೀನ್ಲಿನೆಸ್ ಉಳಿತೈತಿ ರೀ ಅಲ್ಲಿ. ಪೊಲೀಸ್ ಸಿಬ್ಬಂದಿ ಭೀ ಅವ್ರ ಇನ್ಸ್ಟ್ರಕ್ಷನ್ ಪ್ರಕಾರ ಹೆಚ್ಚಾಗಿದ್ದಾರೆ. ಪೊಲೀಸ್ DYSP SP ತನಕ ಅವ್ರು ನಿಯಂತ್ರಣದಾಗ ಇಟ್ಟಿದ್ದಾರೆ ಈ ಜಾತ್ರೆ ವಿಷಯದಾಗ. ಸ್ವಚ್ಛತಾದಾಗ ಗ್ರಾಮ ಪಂಚಾಯತ್ ವತಿಯಿಂದ ನೀರು ರೋಡ್ ಡಸ್ಟ್ ಏಳಬಾರ್ದು, ಕಾಫ್ ಕೋಲ್ಡ್ ಆಗಬಾರ್ದು ಅಂತ ನೀರು ತೋರ್ಸತ್ತಾರೆ. ಆಯ್ತು, ಈಗ ಒಂದು ಹೊಸ ಸಿಸ್ಟಮ್ ಪದ್ಧತಿ ಅಂದ್ರೆ ಏನು ನಿಮ್ಗೆ ಗಮನಕ್ಕೆ ತರಬೇಕು ಹಂಗೆ ಎಲ್ಲ ನಮ್ಮ ಊರಾಗಿನವ್ರು ಆಸ್ಪಾಸ್ ಊರಾಗಿನವ್ರು ಭಕ್ತರು ಬಂದವ್ರಿಗೆ ಸೋಯ್ ಮಾಡೋದು ಅಂದ್ರೆ ಅವ್ರು ನೀರು ಕೊಡೋದ, ಕಬ್ಬಿನ ರಸ ಕೊಡೋದ, ಉಂಡೆ ಕೊಡೋದ, ಈ ಪದ್ಧತಿ ಹೊಸ ಸಿಸ್ಟಮ್ ಚಾಲು ಆಗೈತೆ ರೀ. ಈಗ ನಿರಂಕಾರಿ ಸಂಸ್ಥೆ ಅವರು
ಇದು ಅವ್ರವ್ರ ಭಕ್ತಿಲೇ ಉಚಿತವಾಗಿ ಕೊಡ್ತಾರೆ ಸರ್.
ಉಚಿತವಾಗಿ ಕೊಡ್ತಾರೆ ಅವ್ರು.
ಉಚಿತವಾಗಿ.
ಅವರು ಈ ನಿರಂಕಾರಿ ಸಂಸ್ಥೆ ಅವರು ದರ್ಶನ ಆದ ಕೂಡಲೇ ನೀರು ಮತ್ತು ಬೆಲ್ಲಿನ ಚೂರು ಕೊಡತ್ತಾರೆ. ಅಂದ್ರೆ ಡಿಹೈಡ್ರೇಷನ್ ಆಗಬಾರ್ದು ಇದನ್ನ ಅವರು ಹೋದ ವರ್ಷ ಮಾಡು ಈ ವರ್ಷ ಮಾಡತ್ತಾರೆ. ಅಂದರೆ ಈ ಪದ್ಧತಿಲೇ ಸ್ವಯಂ ಸೇವಕರ ನಿರ್ಮಾಣ ಆಗತ್ತವ್ರಿ,
ವರ್ಷದಿಂದ ವರ್ಷ ಇದು ಹೆಚ್ಚಾಗೈತಲ್ಲ ಸರ್.
ಹೆಚ್ಚಾಗತ್ತೆ ಎಲ್ಲರ ತಲೆಯಾಗ.
ಮತ್ತೊಂದು
ಹುಣ್ಣಿ ಆದ ಮರುದಿವ್ಸ ನಾಲ್ಕು ನಾಲ್ಕು ಐದನೇ ದಿವ್ಸ ಆಫಿಷಿಯಲಿ ಜಾತ್ರೆ ಮುಕ್ತಾಯ ಆಗ್ತೇವೆ. ಅಂದ್ರೆ ರಾತ್ರಿ 12 ಪಾಲಕಿ ತಿರ್ಗಾನ. ಬಟ್ ಐದು ಪಾಕರಣೆ ಇರ್ತಾವೆ ರೀ. ಐದು ಪಾಕರಣೆ, ಐದು ರವಿವಾರ ದಿವ್ಸ, ಮುಕ್ತಾಯಿ ವಾರ ರವಿವಾರ ಐತ್ರಿ. ಅದು ರವಿವಾರ ದಿವ್ಸ ಐದು ಐದು ಪಾಕರಣೆ ಮಾಡ್ತಾರೆ. ಅಂದ್ರೆ ಯಾರಾದ್ರೂ ಜಾತ್ರೆ ಮೇನ್ ಟೈಮ್ದಾಗ ಬರೋಕ್ಕಾಗಲಿಲ್ಲ, ಈ 5 ವಾರದಾಗ ಬಂದರೂ ಸುಧಾ ಜಾತ್ರೆಗೆ ಬಂದಂಗೆ.